Basrur ಮತ್ತು ಕರ್ನಾಟಕದ ಸರ್ವ ಜನರಿಗೆ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ನಾನು ಪುರುಷೋತ್ತಮ ಬಲ್ಯಾಯ. ಇದು ನನ್ನ ಬಸ್ರೂರು ಇತಿಹಾಸ ವೇದಿಕೆ ಎಂಬ ಯೂಟ್ಯೂಬ್ ಚಾನೆಲ್. ನಮ್ಮ ಇಂದಿನ ವಿಷಯ ಪೋರ್ಚುಗೀಸ್ ವಿರುದ್ಧ ಹೋರಾಟ, ಮೂವರು ರಾಣಿಯರು, ಐನೂರು ವರ್ಷ ಹಿಂದಿನ ಇತಿಹಾಸ. ಪೋರ್ಚುಗೀಸ್ ವಿರುದ್ಧ ಹೋರಾಟ, ಮೂವರು ರಾಣಿಯರು, ಐನೂರು ವರ್ಷದ ಹಿಂದಿನ ಇತಿಹಾಸ. ಸುಮಾರು ಹದಿನೈದರಿಂದ ಹದಿನಾರನೇ ಶತಮಾನದ ಕಾಲಮಾನದಲ್ಲಿ ಪೋರ್ಚುಗೀಸರು ಪಶ್ಚಿಮ ಕರಾವಳಿಯ ಬಂದರು ನಗರಗಳನ್ನು ವಶಪಡಿಸುವುದರೊಂದಿಗೆ ಅಲ್ಲಿ ತಮ್ಮ ಸ್ವಾಮಿತ್ವವನ್ನು ದೃಢಪಡಿಸುವ ಹೋರಾಟ ಮಾಡುತ್ತಿದ್ದರು. ಪ್ರಮುಖವಾಗಿ ಮಂಗಳೂರಿನಿಂದ ಬಸ್ರೂರು, ಕುಂದಾಪುರ, ಹೊನ್ನಾವರ, ಗೋವಾ ಇತ್ಯಾದಿ ಬಂದರುಗಳ ಮೇಲೆ ದಾಳಿ ಮಾಡಿ ಅವುಗಳನ್ನು ತಮ್ಮ ವಶಕ್ಕೆ ಒಳಪಡಿಸುತ್ತಿದ್ದರು. ಈ ಕರಾವಳಿಯ ಬಂದರುಗಳಿಗೆ ಸಂಬಂಧಿಸಿದಂತೆ ಸ್ಥಳೀಯ ವರ್ತಕರು, ನಗರದವರು, ಹಂಜಮಾನರು, ಹಲರು, ಶೆಟ್ಟಿಗಾರರು ಮೊದಲಾದ ವರ್ತಕ ಸಂಘಟನೆಗಳು ಪೋರ್ಚುಗೀಸರೊಂದಿಗೆ ಹೋರಾಟ ಮಾಡುತ್ತಾ, ಒಪ್ಪಂದ ಮಾಡುತ್ತಾ ವ್ಯವಹಾರ ಮಾಡುತ್ತಿದ್ದರು. ಈ ಬಂದರುಗಳಲ್ಲಿ ರಾಜವಂಶಸ್ಥರು ವ್ಯಾಪಾರ ಮಾಡುತ್ತಿದ್ದರು. ಕೆನರಾದ ಅರಸರು ಎಂದರೆ ವಿಜಯನಗರದ ಅರಸರು, ಕೆಳದಿಯ ಅರಸರು, ತೋಳಹರ ಅರಸ, ಗಂಗೊಳ್ಳಿಯ ರಾಜ ಮತ್ತು ರಾಣಿ, ಚೆನ್ನಭೈರಾದೇವಿ, ಅಬ್ಬಕ್ಕದೇವಿ ಇತ್ಯಾದಿ ಅರಸರು ಮತ್ತು ರಾಣಿಯರು ಕರಾವಳಿಯ ಬಂದರುಗಳಲ್ಲಿ ವ್ಯಾಪಾರ ಮಾಡುತ್ತಿದ್ದರು. ಇವರನ್ನೆಲ್ಲ ಪೋರ್ಚುಗೀಸರು ಕೆನರಾದ ಅರಸರು ಎನ್ನುತ್ತಿದ್ದರು. ಪೋರ್ಚುಗೀಸರು ಸ್ಥಳೀಯ ವರ್ತಕರಿಗೆ ಮತ್ತು ರಾಜರಿಗೆ ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ಕಿರುಕುಳ ಕೊಡುತ್ತಿದ್ದರು. ಅವರು ಸ್ಥಳೀಯ ಬಂದರುಗಳನ್ನು ದಾಳಿ ಮಾಡಿ ನಾಶಪಡಿಸುತ್ತಿದ್ದರು. ಹೊಸತಾಗಿ ತಮ್ಮ ಹೆಸರಿನಲ್ಲಿ ಕೋಟೆ ಮತ್ತೆ ಬಂದರುಗಳನ್ನು ನಿರ್ಮಿಸುತ್ತಿದ್ದರು. ಈ ರೀತಿಯ ವಿದ್ಯಮಾನಗಳನ್ನು ನಾವು ಮಂಗಳೂರು, ಉಳ್ಳಾಲ, ಕಲ್ಲಿಕೋಟೆ, ಬಸ್ರೂರು, ಹೊನ್ನಾವರ, ಭಟ್ಕಳ, ಅಂಕೋಲ, ಕಾರವಾರ ಮುಂತಾದ ಸ್ಥಳಗಳಲ್ಲಿ ನಡೆದಿರುವುದನ್ನು ಐತಿಹಾಸಿಕವಾಗಿ ನೋಡಬಹುದು. ಈ ರೀತಿಯ ಘಟನೆಗಳು ಹದಿನೈದನೇ ಶತಮಾನದ ಮಧ್ಯಭಾಗ ಮತ್ತು ಹದಿನಾರನೇ ಶತಮಾನಗಳಲ್ಲಿ ನಡೆದುದನ್ನು ನಾವು ನೋಡಬಹುದು. ಪೋರ್ಚುಗೀಸರ ಬಂದರು ವಶಪಡಿಸುವ ಅತ್ಯಾಸೆ ಮತ್ತು ಸ್ಥಳೀಯ ವರ್ತಕರಿಗೆ ಮತ್ತು ನಗರವಾಸಿಗಳಿಗೆ ನೀಡುವ ಕಿರುಕುಳ ಮತ್ತು ಪೋರ್ಚುಗಲ್ಲಿಗೆ ನಮ್ಮ ದೇಶದ ಅಕ್ಕಿ ಮತ್ತು ಇತರ ಬೆಲೆ ಬಾಳುವ ವಸ್ತುಗಳನ್ನು ಸಾಗಿಸಿ ಲಾಭ ಮಾಡುವ ಪ್ರವೃತ್ತಿಗಳಿಗೆ ಸ್ವಲ್ಪ ಮಟ್ಟಿನ ಕಡಿವಾಣ ಹಾಕಿ ಅವರನ್ನು ಕೆಚ್ಚದನೆ ಎದೆಯಿಂದ ಎದುರಿಸಿ ಸಾಕಷ್ಟು ಹೊಡೆತ ನೀಡಿ ನೀಡಿರುವವರು ಮೂವರು ರಾಣಿಯರು. ಇವರ ಹೋರಾಟದ ಕಿಚ್ಚಿಗೆ ಇಂದು ಐನೂರು ವರ್ಷಗಳ ಇತಿಹಾಸವಿದೆ. ಈ ಸ್ಥಳೀಯ ರಾಣಿಯರಿಗೆ ಅವರ ಹೋರಾಟಕ್ಕಾಗಿ ನಾವು ಸ್ಮರಿಸಲೇಬೇಕು. ಅಲ್ಲದೆ ಸರಕಾರ ಇವರ ಹೆಸರಿನಲ್ಲಿ ಸ್ಮಾರಕಗಳನ್ನು ಮತ್ತು ಅಧ್ಯಯನ ಕೇಂದ್ರಗಳನ್ನು ನಿರ್ಮಿಸಬೇಕು. ಪೋರ್ಚುಗೀಸರೊಂದಿಗೆ ನೇರಾನೇರ ಹೋರಾಟ ಮಾಡಿದ ರಾಣಿಯರು ಉಳ್ಳಾಲದ ಅಬ್ಬಕ್ಕ ದೇವಿ, ಗಂಗೊಳ್ಳಿಯ ರಾಣಿ ಮತ್ತು ಹೊನ್ನಾವರದ ಕಾಳುಮೆಣಸಿನ ರಾಣಿಯೆಂದೇ ಪ್ರಸಿದ್ಧಳಾಗಿರುವ ನಗಿರೆಯ ಮಹಾಮಂಡಲೇಶ್ವರಿ ಚೆನ್ನಭೈರಾದೇವಿ. ಈ ರಾಣಿಯರ ಸ್ಥಳೀಯ ಶೌರ್ಯದ ಕಥೆಗಳು ಜನಜನಿತವಾಗಿವೆ. ಆದರೆ ಪೋರ್ಚುಗೀಸರನ್ನು ಎದುರಿಸಿ ಹೋರಾಟ ಮಾಡಿದ್ದ ಈ ಮೂವರು ರಾಣಿಯರ ಕುರಿತು ಪೋರ್ಚುಗೀಸ್ ದಾಖಲೆಗಳು ಹೇಳಿರುವ ಶೌರ್ಯದ ಉಲ್ಲೇಖಗಳ ಬಗ್ಗೆ ಕೂಡ ನಾವು ತಿಳಿಯಲೇಬೇಕು. ಪೋರ್ಚುಗೀಸ್ ಐತಿಹಾಸಿಕ ದಾಖಲೆಗಳು ಇವರುಗಳನ್ನು ವೇರಿಗಳು ಎಂದು ಪರಿಗಣಿಸಿದ್ದರೂ ಅವರ ಶೌರ್ಯಕ್ಕೆ ತಲೆತೂಗಿದ್ದಾರೆ. ಈ ರಾಣಿಯರನ್ನು ಎದುರಿಸಲು ಕಷ್ಟವಾಗಿ ಸ್ಥಳೀಯ ಅರಸರ ಪಿತೂರಿಯ ಮುಖಾಂತರ ಉಳ್ಳಾಲದ ರಾಣಿ ಅಬ್ಬಕ್ಕ ಮತ್ತು ಚೆನ್ನಭೈರಾದೇವಿಯನ್ನು ಸೆರೆ ಹಿಡಿಯಲು ಸಾಧ್ಯವಾಯಿತು. ಅಬ್ಬಕ್ಕ ದೇವಿಯನ್ನು ಸ್ಥಳೀಯ ಆಡಳಿತದ ಮುಖ್ಯಸ್ಥರು ಮತ್ತು ಸ್ಥಳೀಯ ಅರಸುಮನೆತನದವರು ಪಿತೂರಿ ನಡೆಸಿ ಹಿಡಿದುಕೊಟ್ಟರೆ, ಚೆನ್ನಭೈರಾದೇವಿಯನ್ನು ಕೆಳದಿ ಮತ್ತು ಬೀಳಗಿ ಅರಸರು ಸೇರಿ ಸೋಲಿಸಿದರು. ಚೆನ್ನಭೈರಾದೇವಿ ಕೆಳದಿ ಅರಸರ ಬಂಧನದಲ್ಲಿದ್ದಾಗ ಮಡಿದರೆ ಅಬ್ಬಕ್ಕ ದೇವಿ ಪೋರ್ಚುಗೀಸರ ಜೈಲಿನಲ್ಲಿ ಅಸುನೀಗಿದಳು. ಪೋರ್ಚುಗೀಸ್ ದಾಖಲೆಗಳು ಕ್ಯಾಂಬೋಲಿನ್, ಒಲಾಲ ಮತ್ತು ಗೇರ್ಸೊಪ್ಪ ಕ್ವೀನ್ಗಳು ಎಂತಲೇ ಕರೆದಿದ್ದಾರೆ. ಇಲ್ಲಿ ಒಲಾಲ ಅಂತ ಹೇಳಿದ್ರೆ ಉಳ್ಳಾಲ, ಕ್ಯಾಂಬೋಲಿನ್ ಅಂದರೆ ಗಂಗೊಳ್ಳಿ ಮತ್ತು ಗೇರ್ಸೊಪ್ಪ ಅಂದರೆ ಗೇರುಸೊಪ್ಪದ ರಾಣಿಗಳು ಎಂತಲೇ ಕರೆದಿದ್ದಾರೆ. ಅವರ ಅಪ್ರತಿಮ ಸಾಹಸಗಳನ್ನು ಕೊಂಡಾಡಿದ್ದಾರೆ. ಚೆನ್ನಭೈರಾದೇವಿ, ಅಬ್ಬಕ್ಕ ದೇವಿ ಮತ್ತೆ ಕ್ಯಾಂಬೋಲಿನ್ ರಾಣಿ ಎಂದು ಕರೆಯಲ್ಪಡುವ ಗಂಗೊಳ್ಳಿಯ ರಾಣಿ ಇವರುಗಳು ಪೋರ್ಚುಗೀಸರ ವಿರುದ್ಧ ಸೆಟೆದಿನಂತು ಹೋರಾಟ ನಡೆಸಿ ಅವರನ್ನು ಒದ್ದೋಡಿಸುವ ಪರಾಕ್ರಮವನ್ನು ತೋರಿಸಿದವರು. ಅಬ್ಬಕ್ಕ ದೇವಿ ಹುಟ್ಟಿದ್ದೇ ಸಾವಿರದ ಐನೂರ ಇಪ್ಪತ್ತ ಐದರಲ್ಲಿ ಮತ್ತು ಕಾಲವಾದದ್ದು ಕ್ರಿಸ್ತಶಕ ಸಾವಿರದ ಐನೂರ ಎಪ್ಪತ್ತರಲ್ಲಿ. ಅಬ್ಬಕ್ಕ ದೇವಿ ಹುಟ್ಟಿ ಈ ವರ್ಷಕ್ಕೆ ಐನೂರು ವರ್ಷಗಳು ಕಳೆದಿವೆ. ಉಳಿದ ರಾಣಿಯರು ಸುಮಾರು ಇದೇ ಕಾಲಮಾನದವರು. ಗಂಗೊಳ್ಳಿಯಲ್ಲಿ ಒಂದು ರಾಜ ಮನೆತನವಿದ್ದು ಅರಸ ಮತ್ತು ರಾಣಿಯರಿದ್ದಳು. ಈ ರಾಣಿಯ ಹೆಸರು ಏನೆಂದು ತಿಳಿದು ಬಂದಿಲ್ಲ. ಪೋರ್ಚುಗೀಸರು ಗಂಗೊಳ್ಳಿಯನ್ನು ಕ್ಯಾಂಬಲಿನ್ ಎಂದು ಕರೆಯುತ್ತಿದ್ದರು. ಅಲ್ಲದೆ ಅಲ್ಲಿಯ ರಾಣಿಯನ್ನು ಕ್ಯಾಂಬಲಿನ್ ಕ್ವೀನ್ ಎಂದು ಕರೆಯುತ್ತಿದ್ದರು. ಆ ಕಾಲದಲ್ಲಿ ಗಂಗೊಳ್ಳಿ ಒಂದು ಪ್ರಸಿದ್ಧ ಬಂದರಾಗಿದ್ದು ಆ ಅರಸು ಮನೆತನ ಇದರ ವ್ಯವಹಾರ ನೋಡುತ್ತಿತ್ತು. ಗಂಗೊಳ್ಳಿಯ ರಾಣಿಯ ಹೆಸರು ಇತಿಹಾಸದಲ್ಲಿ ನಮೂದಾಗದೇ ಇದ್ದುದು ಒಂದು ದೊಡ್ಡ ಐತಿಹಾಸಿಕ ದುರಂತ. ಆಕೆ ಹೆಸರೇನು ಎಂಬುದು ತಿಳಿಯದಿರುವುದು ಸ್ಥಳೀಯ ಇತಿಹಾಸ ದಾಖಲಾತಿಯ ವೈಫಲ್ಯ ಎಂದು ನಾವು ಹೇಳಲೇಬೇಕಾಗುತ್ತದೆ. ಇತಿಹಾಸದ ಸಮಗ್ರ ಅಧ್ಯಯನ ಮತ್ತು ವಿದೇಶಿ ದಾಖಲೆಗಳ ಪರಿಶೀಲನೆಯಿಂದ ಇದಕ್ಕೆ ಉತ್ತರ ಸಿಗಬಹುದು. ಕ್ರಿಸ್ತಶಕ ಸಾವಿರದ ಐನೂರ ಮೂವತ್ತರಲ್ಲಿ ಪೋರ್ಚುಗೀಸರು ಬಸ್ರೂರಿನ ಬಂದರಿನ ಮೇಲೆ ದಾಳಿ ಮಾಡಿದಾಗ ಅದನ್ನು ಬಸ್ರೂರಿನ ಸ್ಥಳೀಯ ವರ್ತಕರು, ಕೋಟೆಯ ಕ್ಯಾಪ್ಟನ್ ರಿಲೇಟಿಯಂ ಚೆಟಿನ್ ಮತ್ತು ತೋಳಹರ ಮುಖ್ಯಸ್ಥ ಗಂಗೊಳ್ಳಿಯ ರಾಜ ಮತ್ತು ರಾಣಿ ತಮ್ಮ ಸೈನ್ಯದೊಂದಿಗೆ ಎದುರಿಸಿದರು. ಪೋರ್ಚುಗೀಸರು ತಮ್ಮ ದಾಖಲೆಯಲ್ಲಿ ಕ್ಯಾಂಬೋಲಿನ್ ರಾಣಿಯ ಹೆಸರನ್ನು ಇಲ್ಲಿ ಉಲ್ಲೇಖಿಸಿರುವುದು ಆಕೆಯ ಧೈರ್ಯ ಮತ್ತು ಸಾಹಸವನ್ನು ತಿಳಿಸುತ್ತದೆ. ಬಸ್ರೂರು ದಾಳಿ ಸುಖಾಂತ್ಯಗೊಳ್ಳುವುದರೊಂದಿಗೆ ಸ್ಥಳೀಯ ವರ್ತಕ ಮುಖಂಡರು, ತೋಳಹರ ರಾಜ, ಗಂಗೊಳ್ಳಿಯ ರಾಜ ಮತ್ತು ರಾಣಿ ಪೋರ್ಚುಗೀಸರೊಂದಿಗೆ ಶಾಂತಿ ಒಪ್ಪಂದ ಮಾಡಿಕೊಂಡರು ಎಂದು ಪೋರ್ಚುಗೀಸ್ ದಾಖಲೆಗಳು ಹೇಳುತ್ತವೆ. ಗಂಗೊಳ್ಳಿ ಬಂದರನ್ನು ತನ್ನ ಹಿಡಿತದಲ್ಲಿಟ್ಟಿದ್ದ ರಾಣಿ ಪೋರ್ಚುಗೀಸರೊಂದಿಗೆ ವ್ಯಾಪಾರ ಒಪ್ಪಂದವನ್ನು ಮಾಡಿಕೊಂಡಿದ್ದಳು. ಗಂಗೊಳ್ಳಿಯ ರಾಜಕುಮಾರ ಮತ್ತು ರಾಜಕುಮಾರಿ ಎಂದೇ ಪೋರ್ಚುಗೀಸರು ಕರೆದಿರುವುದು, ಎಂದರೆ ಪ್ರಿನ್ಸ್ ಮತ್ತು ಪ್ರಿನ್ಸೆಸ್ ಎಂದು ಕರೆದಿರುವುದು ಆಕೆಯ ಪ್ರಾಮುಖ್ಯತೆಯನ್ನು ಇಲ್ಲಿ ತಿಳಿಸುತ್ತದೆ. ಮತ್ತೆ ಆಕೆ ಸಾವಿರದ ಐನೂರ ಮೂವತ್ತರ ಹೊತ್ತಿಗೆ ಯುವತಿ ರಾಣಿಯಾಗಿದ್ದಳು ಎಂಬುದನ್ನು ಸೂಚಿಸುತ್ತದೆ. ಸುಮಾರು ಸಾವಿರದ ಐನೂರ ಮೂವತ್ತರ ಕಾಲಮಾನದಲ್ಲಿ ಈಕೆ ಹೋರಾಟ ನಡೆಸಿದ್ದು ಪ್ರಾಯಶಃ ಚೆನ್ನಭೈರಾದೇವಿ ಮತ್ತು ಅಬ್ಬಕ್ಕದೇವಿಗಿಂತ ಹಿರಿಯಳು ಎಂದು ತಿಳಿಯಬಹುದು. ಅಬ್ಬಕ್ಕದೇವಿ ಸಾವಿರದ ಐನೂರ ಇಪ್ಪತ್ತೈದರಲ್ಲಿ ಜನಿಸಿದರೆ ಚೆನ್ನಭೈರಾದೇವಿ ಸಾವಿರದ ಐನೂರ ಮೂವತ್ತ ಆರರಲ್ಲಿ ಜನಿಸಿದಳು. ಪೋರ್ಚುಗೀಸರು ನೂರು ವರ್ಷದ ನಂತರ ಅಂದರೆ ಸಾವಿರದ ಆರುನೂರ ಮೂವತ್ತರಲ್ಲಿ ಸಂಪೂರ್ಣವಾಗಿ ಗಂಗೊಳ್ಳಿ ಬಂದರನ್ನು ತಮ್ಮ ವಶಕ್ಕೆ ತಂದರು. ಸಾವಿರದ ಐನೂರ ಇಪ್ಪತ್ತ ಆರರಲ್ಲಿ ಪೋರ್ಚುಗೀಸರು ಮಂಗಳೂರು ಬಂದರನ್ನು ವಶಪಡಿಸಿದರು. ಗಂಗೊಳ್ಳಿಯ ಬಂದರು ರಾಣಿಯ ಹಿಡಿತದಲ್ಲಿದ್ದು ಮುಂದೆ ವಿಜಯನಗರದ ಅರಸರು ಮತ್ತು ಕೆಳದಿ ಅರಸರು ಕಪ್ಪ ಪಡೆಯುತ್ತಿದ್ದರು. ಕೆಳದಿಯ ಪತನದ ನಂತರ ಪೋರ್ಚುಗೀಸರು ತಮ್ಮ ಹಿಡಿತಕ್ಕೆ ತಂದರು. ಪೋರ್ಚುಗೀಸರ ಮುಂದಿನ ಗುರಿ ಇದ್ದುದು ಮಂಗಳೂರಿನ ಉಳ್ಳಾಲ ಬಂದರನ್ನು ವಶಪಡಿಸುವ ಹುನ್ನಾರ. ಉಳ್ಳಾಲ ಬಂದರು ಅರೇಬಿಯನ್ ವ್ಯಾಪಾರಸ್ಥರಿಗೆ ಬಹಳ ಮುಖ್ಯ ಬಂದರಾಗಿದ್ದು, ಅರೇಬಿಯಾದಿಂದ ಕುದುರೆ, ಬೆಲೆ ಬಾಳುವ ಬಟ್ಟೆ, ಬರೆ, ಖರ್ಜೂರ, ಸುಗಂಧದ್ರವ್ಯ ಮೊದಲಾದ ವಸ್ತುಗಳನ್ನು ಆಮದಿಗೆ ಪ್ರಮುಖ ಬಂದರಾಗಿತ್ತು. ಅಕ್ಕಿ ಮತ್ತು ಸಾಂಬಾರ ವಸ್ತುಗಳ ರಫ್ತು ಇಲ್ಲಿಂದ ನಡೆಯುತ್ತಿತ್ತು. ಉಳ್ಳಾಲದ ಅರಸ ಮೂರನೇ ತಿರುಮಲರಾಯ ಚೌಟ ಮತ್ತು ಆತನ ಸೊಸೆ ರಾಣಿಯಾಗಿ ಅಬ್ಬಕ್ಕ ದೇವಿ ಚೌಟ ಉಳ್ಳಾಲದಲ್ಲಿದ್ದರು. ಚೌಟರಸರು ವಿಜಯನಗರದ ಅರಸರ ಸಾಮಂತರಾಗಿದ್ದರು. ಜೈನರಾಗಿದ್ದ ಚೌಟರಸರು ಸುಮಾರು ಹನ್ನೆರಡನೇ ಶತಮಾನದಲ್ಲಿ ಗುಜರಾತ್ ರಾಜ್ಯದಿಂದ ಬಂದವರೆಂದು ಹೇಳಲಾಗುತ್ತದೆ. ಆದರೆ ತುಳುನಾಡಿನ ಅಳಿಯ ಸಂತಾನ ಕಟ್ಟು ಪಾಲಿಸುತ್ತಿರುವ ಚೌಟರಸರು ತುಳುನಾಡಿನವರೇ ಆಗಿದ್ದಾರೆ. ಎಳೆ ಪ್ರಾಯದಲ್ಲೇ ಕತ್ತಿವರಸೆ, ಕುದುರೆ ಸವಾರಿ ಮುಂತಾದ ಯುದ್ಧ ವಿದ್ಯೆಗಳನ್ನು, ಯುದ್ಧ ಕಲೆಗಳನ್ನು ಅದರಲ್ಲಿ ತರಬೇತಿ ಪಡೆದ ರಾಣಿ ಅಬ್ಬಕ್ಕ ವಿಶೇಷವಾದ ರಾಜನೀತಿ ಮತ್ತು ಆಡಳಿತ ವ್ಯವಹಾರ ತಜ್ಞತೆಯನ್ನು ಹೊಂದಿದ್ದಳು. ತಿರುಮಲರಸ ತಿರುಮಲರಸ ಚೌಟ ಅಬ್ಬಕ್ಕಳಿಗೆ ಮಂಗಳೂರು ರಾಜ್ಯದ ಲಕ್ಷ್ಮಪ್ಪ ಬಂಗರಸನೊಂದಿಗೆ ವಿವಾಹ ವಿವಾಹ ನೆರವೇರಿಸಿದ. ಚೌಟರು, ಬಂಗರು, ಅಜಿಲರು ಇತ್ಯಾದಿ ಸಾಮಂತ ಅರಸರೆಲ್ಲ ಜೈನ ಅರಸರಾಗಿದ್ದಾರೆ. ಉಳ್ಳಾಲದಿಂದ ದಕ್ಷಿಣಕ್ಕೆ ಮತ್ತು ಉತ್ತರಕ್ಕೆ ಮಂಗಳೂರಿನವರೆಗೆ ಅಬ್ಬಕ್ಕ ರಾಣಿಯ ಆಡಳಿತ ವ್ಯಾಪ್ತಿಯಾಗಿದ್ದರೆ, ಉಳ್ಳಾಲದಿಂದ ಮಂಗಳೂರಿನವರೆಗೆ ಬಂಗರಸರ ಆಡಳಿತ ವ್ಯಾಪ್ತಿಯಾಗಿತ್ತು. ಮದುವೆಯಾದ ನಂತರ ಅಬ್ಬಕ್ಕ ತನ್ನ ಗಂಡನ ಮನೆಯಲ್ಲಿರದೆ ಉಳ್ಳಾಲದಲ್ಲಿದ್ದೇ ಇದ್ದು ತಿರುಮಲ ಅರಸನು ತನ್ನ ಮರಣದ ಮೊದಲೇ ರಾಣಿಯಾಗಿ ಪಟ್ಟಾಭಿಷಕ್ತಳನ್ನಾಗಿ ಮಾಡಿದ್ದನು. ಇದಾದ ಸ್ವಲ್ಪ ಕಾಲದಲ್ಲೇ ಮೂರನೇ ತಿರುಮಲ ಅರಸ ರಾಯ ಚೌಟ ಕಾಲವಾದ. ಮೂರು ಮಕ್ಕಳ ತಾಯಿಯಾದ ಅಬ್ಬಕ್ಕ ದೇವಿಯ ಮದುವೆ ಲಕ್ಷ್ಮಪ್ಪ ಬಂಗರಸು ಪೋರ್ಚುಗೀಸರೊಂದಿಗೆ ಸೇರಿದ್ದಲ್ಲದೆ ಅವರೊಂದಿಗೆ ಒಪ್ಪಂದ ಮಾಡಿಕೊಂಡಿದ್ದ ಎಂಬ ಕಾರಣಕ್ಕೆ ಮುರಿದು ಬಿತ್ತು. ಆಕೆ ಮೂವರು ಮಕ್ಕಳು ಆಕೆಯೊಂದಿಗಿದ್ದರು. ವಿಜಯನಗರದ ಅರಸರಿಗೆ ಕಪ್ಪ ಕೊಡುತ್ತಾ ಬಂದ ಚೌಟ ಅರಸರಿಗೆ ತೊಂದರೆ ಬಂದುದು ಪೋರ್ಚುಗೀಸರೆಂಬ ವಿದೇಶಿಗರಿಂದ. ಪಶ್ಚಿಮ ಕರಾವಳಿಯ ಎಲ್ಲ ಬಂದರುಗಳನ್ನು ತಮ್ಮ ಸ್ವಾಮಿತ್ವಕ್ಕೆ ಒಳಪಡಿಸಬೇಕೆಂಬ ಅತ್ಯಾಸೆಯ ಪೋರ್ಚುಗೀಸರಿಗೆ ಎದುರಾದವರೇ ಉಳ್ಳಾಲದ ತುಳುವರಾಣಿ ಅಬ್ಬಕ್ಕ ಮತ್ತು ನಗಿರೆಯ ಅಧಿಪತ್ಯದ ಹೊನ್ನಾವರ ಬಂದರಿನ ಆಡಳಿತದ ಗೇರುಸೊಪ್ಪೆಯ ಸಾಳ್ವರಾಣಿ ಚೆನ್ನಭೈರಾದೇವಿ. ಅಬ್ಬಕ್ಕ ದೇವಿಗೆ ಪಶ್ಚಿಮ ಕರಾವಳಿಯ ಬಂದರುಗಳಲ್ಲಿ ಸ್ವಾಮಿತ್ವಕ್ಕಾಗಿ ದಾಳಿ ನಡೆಸಿ ವಿದೇಶಿ ವ್ಯಾಪಾರ ವ್ಯವಹಾರಗಳಿಗೆ ತೊಂದರೆ ಕೊಡುತ್ತಿದ್ದ ಪೋರ್ಚುಗೀಸರ ಬಗ್ಗೆ ಸ್ಪಷ್ಟ ಮಾಹಿತಿ ಇತ್ತು. ಅಬ್ಬಕ್ಕ ದೇವಿ ಉಳ್ಳಾಲದ ಬಂದರಿನಿಂದ ವಿದೇಶಿಗಳಿಗೆ ವಿದೇಶಕ್ಕೆ ಅಕ್ಕಿ, ಮರಿಮೆಣಸು, ಕಬ್ಬಿಣ ಮತ್ತು ಇನ್ನಿತರ ವಸ್ತುಗಳನ್ನು ರಫ್ತು ಮಾಡುತ್ತಿದ್ದಳು. ಉಳ್ಳಾಲ ಬಂದರಿನ ವ್ಯಾಪಾರ ರಾಣಿಯ ಕಾಲದಲ್ಲಿ ಹೆಚ್ಚಾಗುತ್ತಾ ಬಂತು. ಇದರಿಂದಾಗಿ ಪೋರ್ಚುಗೀಸರು ಉಳ್ಳಾಲದ ಮೇಲೆ ಕಣ್ಣಿಟ್ಟಿದ್ದರು. ರಾಣಿಯಲ್ಲಿ ಹೆಚ್ಚುವರಿ ಕಪ್ಪ ಕೊಡಬೇಕೆಂದು ಮತ್ತು ಇದರಿಂದ ವಿಮುಖರಾದರೆ ತೊಂದರೆಗೊಳಪಡಬೇಕಾದೀತು ಒಳಪಡಬೇಕಾದೀತು ಎಂಬ ಎಚ್ಚರಿಕೆಯ ಸಂದೇಶ ಪೋರ್ಚುಗೀಸರಿಂದ ರಾಣಿಗೆ ಬಂತು. ರಾಣಿ ಇದರಿಂದ ವಿಚಲಿತಳಾಗಲಿಲ್ಲ. ಅಬ್ಬಕ್ಕ ತನ್ನ ಹುಟ್ಟಿಗಿಂತಲೂ ಮೊದಲೇ ಪೋರ್ಚುಗೀಸರು ಮಂಗಳೂರು ಬಂದರನ್ನು ದಾಳಿ ನಡೆಸಿ ಬಂದರನ್ನು ನಾಶಪಡಿಸಿ ಜನವಸತಿ ಪ್ರದೇಶಕ್ಕೆ ದಾಳಿ ನಡೆಸಿ ಸುಮಾರು ಐನೂರಕ್ಕೂ ಹೆಚ್ಚು ಜನರ ಕಗ್ಗೊಲೆಗೆ ಕಾರಣರಾಗಿದ್ದವರು. ಬಂದರನ್ನು ನಾಶಪಡಿಸಿ ಬೆಂಕಿ ಇಕ್ಕಿ ನಗರವನ್ನು ಸುಟ್ಟು ತಾಳೆಯ ಮರಗಳನ್ನು ನಾಶಪಡಿಸಿದ ವಿಷಯ ಅರಿತಿದ್ದಳು. ಅವರ ನೌಕಾದಳ ಮತ್ತು ಕಾಲಾಳು ದಳದ ಮತ್ತು ಸೈನ್ಯದ ಸಂಪೂರ್ಣ ಮಾಹಿತಿ ರಾಣಿಗಿತ್ತು. ಅಬ್ಬಕ್ಕ ತನ್ನ ನೌಕಾದಳ ಮತ್ತು ಸೈನ್ಯವನ್ನು ಬಲಪಡಿಸಿದಳು. ಆಕೆಯ ಸೈನ್ಯದಲ್ಲಿ ತುಳುನಾಡಿನ ಎಲ್ಲಾ ಜಾತಿ ಮತ್ತು ಸಮುದಾಯದವರು ಇದ್ದರು. ಪ್ರಮುಖವಾಗಿ ಮೊಗವೀರರು, ಬಿಲ್ಲವರು ಮತ್ತು ಇತರ ಸಮುದಾಯದ ಯೋಧರು ಇದ್ದರು. ಕಲ್ಲಿಕೋಟೆಯ ಜಮೋರಿನ್ ದೊರೆ ಮತ್ತು ವಿಜಯನಗರದ ಅರಸರು ಮತ್ತು ಅರಬ್ ಮತ್ತು ಮುಸ್ಲಿಂ ಸಮುದಾಯದ ಯೋಧರಿದ್ದರು. ಇಂತಹ ಸುಸಜ್ಜಿತ ಸೇನಾಪಡೆ ಸಿದ್ಧಗೊಳಿಸಿ ಪೋರ್ಚುಗೀಸರ ಕಪ್ಪದ ಬೇಡಿಕೆಯನ್ನು ರಾಣಿ ನಿರಾಕರಿಸಿದಳು. ಎಂದಿನಂತೆ ಆಕೆಯ ನಾವೆಗಳು ಸರಕನ್ನು ಹೇರಿಕೊಂಡು ವಿದೇಶಗಳಿಗೆ ಹೋಗುತ್ತಿದ್ದವು.
ತಮ್ಮ ತಾಯ್ನೆಲ ಮತ್ತು ಜಲದ ವ್ಯಾಪಾರಕ್ಕೆ ಬೇರೊಬ್ಬ ವಿದೇಶಿ ದಂಡನಾಯಕನ ಅಪ್ಪಣೆ ಬೇಕಾಗಿಲ್ಲ ಎಂದು ವ್ಯಾಪಾರವನ್ನು ಹೆಚ್ಚಿಸಿದಳು. ಪೋರ್ಚುಗೀಸರು ಸಾಮಾನ್ಯವಾಗಿ ಕಪ್ಪ ಕೊಡದ ಹಡಗುಗಳಿಗೆ ದಾಳಿ ನಡೆಸಿ ಸರಕುಗಳನ್ನು ನಾಶಪಡಿಸುತ್ತಿದ್ದರು. ಆದರೆ ಅಬ್ಬಕ್ಕ ರಾಣಿಯ ವ್ಯಾಪಾರಿ ನೌಕೆಯೊಂದಿಗೆ ಆಕೆಯ ನೌಕಾದಳದ ವೀರರಿದ್ದರು. ಇದರಿಂದಾಗಿ ಪೋರ್ಚುಗೀಸರಿಗೆ ಅವರು ನೌಕೆಯ ಮೇಲೆ ದಾಳಿ ಮಾಡಲು ಸಾಧ್ಯ ಇಲ್ಲದಿದ್ದರೂ ಅವರು ಸಣ್ಣಪುಟ್ಟ ದಾಳಿಯನ್ನು ಆರಂಭಿಸಿದರು. ಈ ಮಧ್ಯೆ ತನ್ನ ನೌಕಾದಳದ ರಕ್ಷಣೆಯೊಂದಿಗೆ ಅಬ್ಬಕ್ಕ ರಾಣಿಯ ನೌಕೆ ಸರಕುಗಳನ್ನು ಹೇರಿಕೊಂಡು ಅರಬ್ ಮತ್ತು ಇತರ ದೇಶಗಳಿಗೆ ಹೋಗುತ್ತಿತ್ತು. ಕಪ್ಪ ನಿರಾಕರಿಸಿ ವ್ಯಾಪಾರ ನಡೆಸುತ್ತಿದ್ದ ಅಬ್ಬಕ್ಕ ರಾಣಿಯ ಉಳ್ಳಾಲದ ಮೇಲೆ ಪೋರ್ಚುಗೀಸರು ಸತತವಾಗಿ ದಾಳಿ ನಡೆಸಿದರು. ಉಳ್ಳಾಲದ ಮೇಲೆ ಮೊದಲ ದಾಳಿ ಪೂರ್ಣ ಪ್ರಮಾಣದ ಯುದ್ಧವಾಗಿ ಕ್ರಿಸ್ತಶಕ ಸಾವಿರದ ಐನೂರ ಐವತ್ತ ಆರರಲ್ಲಿ ನಡೆಯಿತು. ಪೋರ್ಚುಗೀಸ್ ನೌಕಾಸೇನೆ commander admiral Don Alvaro de ಸಿಲ್ವೆರನ ಮುಂದಾಳತ್ವದಲ್ಲಿ ನಡೆಯಿತು. ಯುದ್ಧದಲ್ಲಿ ಪೋರ್ಚುಗೀಸ್ ಸೈನ್ಯದ ಬಹುತೇಕ ನಷ್ಟದ ಕಾರಣ ಮತ್ತು ಅಬ್ಬಕ್ಕ ದೇವಿಯ ಯುದ್ಧ ಪ್ರಾವೀಣ್ಯತೆ ಮತ್ತು ಯೋಧ ಪಡೆಯಿಂದಾಗಿ ಯುದ್ಧ ನಿಂತು ಒಪ್ಪಂದವಾಯಿತು. ಅಬ್ಬಕ್ಕ ರಾಣಿಯ ಸಾಹಸ ಮತ್ತು ಪರಾಕ್ರಮ ಮತ್ತು ವೀರಯೋಧ ಪಡೆಯ ಬಗೆಗಿನ ನಿರ್ಲಕ್ಷ್ಯ ಈ ಮುಖಭಂಗಕ್ಕೆ ಕಾರಣವಾಯಿತು. ಆದರೆ ಪೋರ್ಚುಗೀಸರು ಸುಮ್ಮನಿರಲಿಲ್ಲ. ಎರಡು ವರ್ಷದ ನಂತರ ಎಂದರೆ ಸಾವಿರದ ಐನೂರ ಐವತ್ತ ಎಂಟರಲ್ಲಿ ಪೋರ್ಚುಗೀಸರು ದೊಡ್ಡ ಪಡೆಯೊಂದಿಗೆ ಪುನಃ ಎರಡನೇ ದಾಳಿ ಮಾಡಿದರು. ಪೋರ್ಚುಗೀಸ್ ದಾಖಲೆ ಬಹುದೊಡ್ಡ ಸೈನ್ಯ, ನೌಕೆಗಳು ಮತ್ತು ಕುದುರೆ ದಳದೊಂದಿಗೆ ಯುದ್ಧ ನಡೆಯಿತು ಎಂಬ ಮಾಹಿತಿ ಒದಗಿಸುತ್ತದೆ. ಉಳ್ಳಾಲವನ್ನು ಕೈವಶ ಮಾಡಿಸಿಕೊಳ್ಳುವ ಹಂತ ಬಂದರೂ ರಾಣಿಯ ಚಾಕಚಕ್ಯತೆಯ ಆಡಳಿತಾತ್ಮಕ ರಾಜನೀತಿ, ಕ್ಯಾಲಿಕಟ್ ರಾಜ ಜಮೋರಿನ್ ಮತ್ತು ಅರಬ್ ಸೇನೆ ಒಟ್ಟುಗೂಡಿ ರಾಣಿಯ ಸಹಕಾರಕ್ಕೆ ಬಂದುದು. ಇದರಿಂದಾಗಿ ಪೋರ್ಚುಗೀಸರು ಹಿಂದೆ ದೂಡಲ್ಪಟ್ಟರು. ಸುಮ್ಮನಿದ್ದ ಪೋರ್ಚುಗೀಸರು ಮುಂದಿನ ದಾಳಿಗೆ ಸಿದ್ಧತೆ ಮಾಡಹತ್ತಿದರು. ಈ ಮೂರನೇ ದಾಳಿ ಜನರಲ್ ಜಾವೋ ಪಿಕ್ಸಟೋ ನೇತೃತ್ವದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಉಳ್ಳಾಲದ ಮೇಲೆ ಉಗ್ರ ದಾಳಿ ಮಾಡಿದರು. ರಾಣಿಯ ಅರಮನೆಯನ್ನು ವಶಪಡಿಸುವ ಹಂತಕ್ಕೆ ಬಂದರು. ರಾಣಿಯನ್ನೂ ಸೆರೆ ಹಿಡಿಯುವ ಮುನ್ನ ಆಕೆ ತಲೆಮರೆಸಿಕೊಂಡಳು. ತಾನು ನಿಗೂಢ ಸ್ಥಳದಲ್ಲಿದ್ದು ತನ್ನ ಇನ್ನೂರು ಜನ ನಿಷ್ಠಾವಂತ ಸೈನ್ಯದೊಂದಿಗೆ ಯೋಜನೆ ರೂಪಿಸಿ ಕಾರಿರುಳಲ್ಲಿ ಪೋರ್ಚುಗೀಸರು ನಿದ್ರೆಯಲ್ಲಿದ್ದಾಗ ಭೀಕರ ದಾಳಿ ಮಾಡಿದಳು. ಒಬ್ಬ ಜನರಲ್ ನನ್ನು ಕೊಂದು ಸುಮಾರು ಎಪ್ಪತ್ತಕ್ಕೂ ಅಧಿಕ ಸೈನಿಕರನ್ನು ಕೊಂದಳು. ಪೋರ್ಚುಗೀಸರ ಸುಮಾರು ನಾವೆಗಳು ಬೆಂಕಿಗಾಹುತಿಯಾಯಿತು. ಬೆಂಕಿಯ ರುದ್ರ ನರ್ತನಕ್ಕೆ ಹೆದರಿದ ಪೋರ್ಚುಗೀಸ್ ಪಡೆಗಳು ಅಳಿದುಳಿದ ನೌಕೆಗಳೊಂದಿಗೆ ಕಾಲ್ಕಿತ್ತಿತು. ಈ ಸಂದರ್ಭದಲ್ಲಿ ಅಬ್ಬಕ್ಕ ರಾಣಿಯು ಬಹಳ ಪ್ರಸಿದ್ಧಿಗೆ ಬಂದು ಕರಾವಳಿಯ ಉಳಿದ ರಾಜರುಗಳು ಇದರಿಂದ ಪ್ರಭಾವಿತರಾದರು. ಇದರಿಂದ ಪೋರ್ಚುಗೀಸರಿಗೆ ಹತಾಶೆ ಉಂಟಾಯಿತು. ತಮಗೇನೋ ತೊಂದರೆ ಬರಬಹುದು ಎಂಬ ಮುನ್ಸೂಚನೆ ಒದಗಿತು. ಯುದ್ಧ ಮುಖೇನ ನೇರ ಯುದ್ಧ ರಾಣಿಯೊಂದಿಗೆ ಸಾಧ್ಯವಿಲ್ಲ ಎಂಬ ಧೋರಣೆಯಿಂದಾಗಿ ಹೇಗಾದರೂ ರಾಣಿಯನ್ನು ಮಣಿಸಲೇಬೇಕು ಮತ್ತು ಸೋಲಿಸಬೇಕೆಂಬ ದೃಢ ನಿರ್ಧಾರದಿಂದ ಹೊಸ ಉಪಾಯ ಹುಡುಕಿದರು. ರಾಣಿಯನ್ನು ಮೋಸದಿಂದ ಮಣಿಸುವ ದಾರಿ ಹುಡುಕಿದರು. ರಾಣಿಯೊಂದಿಗೆ ಒಡಂಬಡಿಕೆ ಮಾಡಿಕೊಂಡ ಅರಸರಿಗೆ ಮತ್ತು ವ್ಯಾಪಾರ ನಡೆಸುವ ವ್ಯಕ್ತಿಗಳಿಗೆ ಆಮಿಷ ಮತ್ತು ಬೆದರಿಕೆ ಹಾಕಿದರು. ಲಕ್ಷ್ಮಪ್ಪ ಬಂಗರಸ ರಾಣಿಗೆ ಸಹಾಯ ಮಾಡಿದರೆ ಆತನ ಅರಮನೆಯನ್ನು ಸುಟ್ಟು ಹಾಕುವ ಬೆದರಿಕೆ ಹಾಕಿದರು. ರಾಣಿ ಪೋರ್ಚುಗೀಸರ ಈ ರೀತಿಯ ಮೋಸದ ವರ್ತನೆಗೆ ಬೆದರಲಿಲ್ಲ. ಇದರಿಂದಾಗಿ ಪೋರ್ಚುಗೀಸರು ಆಕೆಯೊಂದಿಗಿನ ಯುದ್ಧ ಮಾಡದೆ ಉಪಾಯವಿಲ್ಲ ಎಂದು ತಿಳಿದು ನಾಲ್ಕನೆಯ ಯುದ್ಧ ಸಿದ್ಧತೆ ಮಾಡಿದರು. ಎಸ್ಟುಡಾ ಇಂಡಿಯಾದ ಗೋವಾದ ವೈಸರಾಯ್ ಆಂಟೋನಿ ಡಿ ನೊರನ್ನ ಆತನನ್ನು ಉಳ್ಳಾಲಕ್ಕೆ ಕಳುಹಿಸುವ ನಿರ್ಧಾರ ಮಾಡಿದರು. ಕ್ರಿಸ್ತಶಕ ಸಾವಿರದ ಐನೂರ ಎಂಬತ್ತ ಒಂದರಲ್ಲಿ ಮೂರು ಸಾವಿರ ಯೋಧ ಪಡೆಯೊಂದಿಗೆ ದೊಡ್ಡ ನೌಕಾಸೇನೆ ಉಳ್ಳಾಲದ ಮೇಲೆ ದಾಳಿ ಒಮ್ಮೆಲೆ ನಡೆಸಿತು. ಅಬ್ಬಕ್ಕ ರಾಣಿ ತನ್ನ ಕುಟುಂಬದ ದೇವಾಲಯಕ್ಕೆ ಭೇಟಿ ನೀಡಿ ಬರುತ್ತಿದ್ದಾಗ ಈ ಘಟನೆ ನಡೆಯಿತು. ತನ್ನ ರಕ್ಷಣೆಗಿದ್ದ ಸೈನಿಕರನ್ನು ಪೋರ್ಚುಗೀಸರು ಬಂಧಿಸಿದಾಗ ಆಕೆ ತಪ್ಪಿಸಿಕೊಳ್ಳಲಿಲ್ಲ. ತನ್ನ ಸೈನ್ಯಕ್ಕೆ ಆದೇಶ ನೀಡಿ ತಾನು ಕುದುರೆಯನ್ನು ಏರಿ ಯುದ್ಧಕ್ಕೆ ಹೊರಟಳು. ಘನಘೋರ ಯುದ್ಧವಾಯಿತು. ಪೋರ್ಚುಗೀಸರ ಬಹಳಷ್ಟು ನೌಕೆಗಳು ಬೆಂಕಿಗೆ ಆಹುತಿಯಾಯಿತು. ರಾಣಿ ಜನರಿಗೆ ತಾಯಿ ನೆಲವನ್ನು ಉಳಿಸಿ, ವೇರಿ ವಿದೇಶಿಗರನ್ನು ಈ ನೆಲದಿಂದ ಓಡಿಸಿ, ಯುದ್ಧ ನೀರಿನ ಮೇಲೆ, ಬೀದಿಗಳಲ್ಲಿ, ಸಮುದ್ರದ ಬದಿಗಳಲ್ಲಿ ನಡೆಯಲಿ, ಅರಮನೆಯಲ್ಲೂ ನಡೆಯಲಿ, ಎಲ್ಲೆಲ್ಲೂ ನಡೆಸಿ, ತಾಯಿ ನೆಲವನ್ನು ಉಳಿಸಿ ಎಂಬ ಆದೇಶವನ್ನು ಕೊಟ್ಟಳು. ಆಕೆಯ ಈ ಘೋಷವಾಕ್ಯ ಸೈನಿಕರನ್ನು ಹುರಿದುಂಬಿಸಿತು. ಯುದ್ಧದಲ್ಲಿ ವೇರಿ ಸೈನ್ಯ ನಾಶವಾಗುತ್ತಾ ಬಂತು. ಇದರಲ್ಲಿ ರಾಣಿ ಅಬ್ಬಕ್ಕ ಗಾಯಗೊಂಡಳು. ಈ ಸಂದರ್ಭದಲ್ಲಿ ಲಂಚದ ಆಸೆಗೆ ಪೋರ್ಚುಗೀಸರೊಂದಿಗೆ ಕೈ ಜೋಡಿಸಿದ್ದ ಸ್ಥಳೀಯ ಮುಖ್ಯಸ್ಥರು ಆಕೆಯನ್ನು ಪೋರ್ಚುಗೀಸರಿಗೆ ಹಿಡಿದುಕೊಟ್ಟರು. ಅಬ್ಬಕ್ಕ ರಾಣಿ ಪೋರ್ಚುಗೀಸರ ಬಂಧನದಲ್ಲಿದ್ದಾಗಲೇ ಮರಣ ಹೊಂದಿದಳು. ಪೋರ್ಚುಗೀಸರಿಂದ ಉಳ್ಳಾಲದ ನಿರ್ಭೀತಿಯ ವೀರರಾಣಿ ಎಂದು ಹೊಗಳಲ್ಪಟ್ಟ ಉಳ್ಳಾಲದ ರಾಣಿಯನ್ನು ನೇರ ಯುದ್ಧಗಳಲ್ಲಿ ಎದುರಿಸಿ ಜಯಗಳಿಸಲು ಅವರಿಂದಾಗಲಿಲ್ಲ. ಲಕ್ಷ್ಮಪ್ಪ ಬಂಗರಸ, ಕಾಮರಾಜ ಬಂಗರಸ, ಅರಮನೆ ಸ್ಥಳೀಯ ಮುಖ್ಯಸ್ಥರು ಅಬ್ಬಕ್ಕ ರಾಣಿಯೊಂದಿಗೆ ಹೋರಾಟದಲ್ಲಿ ಸೇರಿದ್ದರೆ ಬಹುಶಃ ಪಶ್ಚಿಮ ಕರಾವಳಿಯ ಇತಿಹಾಸ ಬೇರೆಯಾಗುತ್ತಿತ್ತು. ಕರಾವಳಿಯ ಎಲ್ಲ ಬಂದರುಗಳನ್ನು ಬಿಟ್ಟು ಪೋರ್ಚುಗೀಸರು ಓಡಬೇಕಾಗಿತ್ತು. ಈ ರೀತಿಯ ಒಡಕಿನ ಸಂದರ್ಭ ರಾಣಿ ಚೆನ್ನಭೈರಾದೇವಿಗೂ ಬಂದಿತ್ತು. ತುಂಡರಸರ ಮಧ್ಯದ ಒಡಕು ಮತ್ತು ಅತ್ಯಾಸೆ ಪೋರ್ಚುಗೀಸರಿಗೆ ಬಹಳಷ್ಟು ಸಂದರ್ಭಗಳಲ್ಲಿ ಅನುಕೂಲವಾಯಿತು. ಅಬ್ಬಕ್ಕ ರಾಣಿ ಜೈನ ಮತ ಅವಲಂಬಿಯಾಗಿದ್ದು ಹಲವಾರು ಬಸದಿಗಳನ್ನು ನಿರ್ಮಿಸಿದ್ದಳು. ಅದರೊಂದಿಗೆ ಹಿಂದೂ ದೇವಾಲಯಗಳನ್ನು ನಿರ್ಮಿಸಿದ್ದಳು. ಬಹಳಷ್ಟು ಜನೋಪಯೋಗಿ ಕೆಲಸಗಳನ್ನು ಮಾಡುತ್ತಿದ್ದಳು. ವಿದೇಶಿ ಯಾತ್ರಿಕರು ಅವಳ ರಾಜ್ಯಕ್ಕೆ ಬಂದಿದ್ದಾಗ ಅವರನ್ನು ಸ್ವಾಗತಿಸಿ ಮನೆಯಲ್ಲೇ ಭೋಜನದ ವ್ಯವಸ್ಥೆ ಮಾಡಿದ್ದಳು ಎಂದು ತಿಳಿಸಿದ್ದಾರೆ. ರಾಣಿ ಕಾಮಗಾರಿಗಳನ್ನು ನೋಡಲು ಹೊರ ಹೋಗುತ್ತಿದ್ದಳು. ಈ ಸಂದರ್ಭದಲ್ಲಿ ಸೇವಕರು ಆಕೆಗೆ ಕೊಡೆ ಹಿಡಿಯುತ್ತಿದ್ದರು ಎಂದು ತಿಳಿಸಿದ್ದಾರೆ. ಅಪ್ರತಿಮ ವೀರಯೋಧೆ ಕೆಚ್ಚೆದೆಯ ರಾಣಿ ಅಬ್ಬಕ್ಕ ದೇವಿಯ ಸ್ಮರಣಾರ್ಥ ಕ್ರಿಸ್ತಶಕ ಎರಡು ಸಾವಿರದ ಮೂರರಲ್ಲಿ ಕೇಂದ್ರ ಸರ್ಕಾರ ಅಂಚೆ ಚೀಟಿಯನ್ನು ಬಿಡುಗಡೆಗೊಳಿಸಿತು. ಎರಡು ಸಾವಿರದ ಹದಿನೈದರಲ್ಲಿ ಅಬ್ಬಕ್ಕ ರಾಣಿಯ ಸುಸಜ್ಜಿತ ನೌಕಾದಳದ ಹೋರಾಟದ ಸ್ಮರಣಾರ್ಥ ಭಾರತೀಯ ನೌಕಾದಳದ ಗಸ್ತು ಪಡೆಯ ನೌಕೆಗೆ ವೀರರಾಣಿ ಅಬ್ಬಕ್ಕ ಎಂದು ಹೆಸರಿಸಲಾಯಿತು. ರಾಣಿ ಅಬ್ಬಕ್ಕ ತುಳುನಾಡಿನ ಜಾನಪದ, ಐತಿಹಾಸಿಕ, ಯಕ್ಷಗಾನ, ರಂಗಭೂಮಿ ಮತ್ತು ಲಾವಣಿ ಪ್ರಾಕಾರಗಳಲ್ಲಿ ಸದಾ ಜೀವಂತಳಾಗಿದ್ದಾಳೆ. ಸುಮಾರು ನಾಲ್ಕು ದಶಕಗಳವರೆಗೆ ಪೋರ್ಚುಗೀಸರನ್ನು ಸತತವಾಗಿ ಕಾಡಿದ, ಉಳ್ಳಾಲದಿಂದ ಹೊರದೂಡಿದ ಈಕೆ ನಾಡಿನ ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರ್ತಿಯರಾದ ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ವಾರಂಗಲ್ಲಿನ ರುದ್ರಮ್ಮ ದೇವಿಯರಂತೆ ಅಪ್ರತಿಮೆ ಧೀರೆ ಮತ್ತು ದೇಶಭಕ್ತೆ. ರಾಣಿ ಅಬ್ಬಕ್ಕ ದೇವಿ ಹುಟ್ಟಿ ಈ ವರ್ಷಕ್ಕೆ ಐನೂರು ವರ್ಷಗಳು ಕಳೆದಿವೆ. ಪೋರ್ಚುಗೀಸರನ್ನು ನಾಲ್ಕು ಯುದ್ಧದಲ್ಲಿ ಎದುರಿಸಿ ಕಾದಾಡಿದ ರಾಣಿ ಅಬ್ಬಕ್ಕ ದೇವಿಯ ಹೆಸರಿನಲ್ಲಿ ಸರ್ಕಾರ ಕೂಡಲ ಸಂಗಮ ಮತ್ತು ಉಡುತಡಿಯ ಮಾದರಿಯಲ್ಲೇ ಉಳ್ಳಾಲದಲ್ಲಿ ಅಥವಾ ಮಂಗಳೂರಿನಲ್ಲಿ ರಾಣಿ ಅಬ್ಬಕ್ಕ ಐತಿಹಾಸಿಕ ಅಧ್ಯಯನ ಕೇಂದ್ರ ನಿರ್ಮಿಸಬೇಕು. ರಾಣಿ ಅಬ್ಬಕ್ಕ ನೌಕಾ ತರಬೇತಿ ಕೇಂದ್ರ, ರಾಣಿ ಅಬ್ಬಕ್ಕ ಗ್ರಂಥಾಲಯಗಳು ಇತ್ಯಾದಿ ಸಂಸ್ಥೆಗಳನ್ನು ಸರ್ಕಾರದ ಅನುದಾನದೊಂದಿಗೆ ಆರಂಭಿಸಬೇಕು. ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಮಹಿಳಾ ಸಬಲೀಕರಣ ಪ್ರೇರೇಪಿಸುವ ರಾಣಿ ಅಬ್ಬಕ್ಕ ದಳಗಳನ್ನು ಆರಂಭಿಸಬೇಕು. ಸರಿಸುಮಾರು ಐನೂರು ವರ್ಷದ ಹಿಂದಿನ ಐತಿಹಾಸಿಕ ಹೋರಾಟಗಳಿಗೆ ನಿಜವಾಗಿಯೂ ನ್ಯಾಯ ಒದಗಿಸುವ ಕೆಲಸವಾಗಬೇಕು. ಮೂವರು ರಾಣಿಯರು ಸ್ಮಾರಕಗಳು ಅವರು ಹೋರಾಡಿದ ಸ್ಥಳಗಳಲ್ಲಿ ನಿರ್ಮಾಣ ಆಗಬೇಕು. ನಮ್ಮ ಮುಂದಿನ ತಲೆಮಾರು ಈ ಅಪ್ರತಿಮ ಸಾಹಸಿ ರಾಣಿಯರ ಯಶೋಗಾಥೆಯಿಂದ ಪ್ರೇರಣೆ ಪಡೆಯಲೇಬೇಕು. ಈ ನಿಟ್ಟಿನಲ್ಲಿ ನಮ್ಮ ಜನಪ್ರತಿನಿಧಿಗಳು ಈ ಬಗ್ಗೆ ತ್ವರಿತವಾಗಿ ಸ್ಪಂದಿಸುವರು ಎಂಬ ಆಸೆಯೊಂದಿಗೆ ಮೂರು ರಾಣಿಯರಿಗೆ ನಮನಗಳನ್ನು ಸಲ್ಲಿಸುತ್ತೇನೆ. ಮುಂದಿನ ಭಾಗದಲ್ಲಿ ಹೊನ್ನಾವರದ ಮಹಾಮಂಡಲೇಶ್ವರಿ ಚೆನ್ನಭೈರಾದೇವಿಯ ಹೋರಾಟದ ಬಗೆಗೆ ನಾವು ತಿಳಿಯುವ. ವಂದನೆಗಳು.